Bharat ದೇಶದ ಪ್ರಧಾನಮಂತ್ರಿ ತಮ್ಮ ಸ್ಥಾನಗಳಿಂದ ಪಲ್ಲಟಾಗುವ ಸಲುವಾಗಿ ಭಾರತೀಯ ಜನತಾ ಪಕ್ಷವನ್ನು ಮಕಾಡೆಗೆ ಮಲಸಲಿಕ್ಕೆ ಮುಸ್ಲಿಮರನ್ನು ಕೆಣಕಿ ಪಕ್ಷವನ್ನು ಹಾಳು ಮಾಡಿಕೊಟ್ಟು ಬಿಟ್ರ. ಯಾಕೆ ಮುಸಲ್ಮಾನರನ್ನು ಕೆಣಕಿದ್ರಿ? ಏನು ಮುಸಲ್ಮಾನರು ಮಾಡಿದ್ದರು ಇದೇ ಭಾರತೀಯ ಜನತಾ ಪಕ್ಷಕ್ಕೆ? ಏನು ಮುಸಲ್ಮಾನರ ಮೇಲೆ ನೀವು ಮೊಸಳೆ ಕಣ್ಣೀರು ಸುರಿಸೋ ಸಲುವಾಗಿ ಬಂದರೂ ಸಹಿತ ಎಷ್ಟು ಮುಸಲ್ಮಾನರಿಗೆ ನೀವು ಲೋಕಸಭಾ ಸದಸ್ಯ ಸ್ಥಾನದ ಟಿಕೆಟ್ ಕೊಟ್ಟಿದ್ದೀರಿ, ಎಷ್ಟು ಎಮ್ ಎಲ್ ಸಿಗಳನ್ನ ಮಾಡಿದಿರಿ, ಎಷ್ಟು ರಾಜ್ಯಸಭಾ ಸದಸ್ಯಗಳನ್ನ ಮಾಡಿದಿರಿ, ಅದನ್ಯಾಕೆ ಇಟ್ಕೊಂಡು ಕೂತೀರಿ ಅಲ್ಪಸಂಖ್ಯಾತ ಭಾರತೀಯ ಜನತಾ ಪಕ್ಷದ ಮೋರ್ಚಾ ಅಂಥೇಳಿ? ಅದನ್ನು ತೆಗೆದು ಹಾಕ್ರಿ, ನಿಮಗೆ ಜನಮತ ಸಿಗಲಿಲ್ಲ. ಈ ಮುಸಲ್ಮಾನರನ್ನ ವಿನಾಕಾರಣ ಕೆಣಕಿದಿರಿ. ಮುಸಲ್ಮಾನರ ಬಗ್ಗೆ ಎಷ್ಟೊಂದು ಅವಹೇಳನಕಾರಿಯಾಗಿ ಚಿತ್ರಹಿಂಸೆ ಕೊಟ್ಟು ಅವರನ್ನು ಜೈಲು ಕಂಬಿಗಳನ್ನು ಸಹಿತಗಳನ್ನಾಗಿ ಮಾಡಿದಿರಿ. ಆದರೂ ಸಹಿತ ಅವರ ಶಾಪ ಇವತ್ತು ನಿಮಗೆ ತಟ್ಟಿತು. ನೀವು ನಾಲ್ಕುನೂರು ಐದುನೂರು ಅಂದಿರಿ. ನೀವು ರಾಜಕಾರಣ ಕುರ್ಚಿ ಹಿಡಿಯುವ ಸಲುವಾಗಿ ಇಪ್ಪತ್ತೆಂಟು ಜನರ ಕಾಲು ಬೀಳುವಂಥ ಪರಿಸ್ಥಿತಿ ಬಂದೈತಿ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಐತೇನ್ರಿ? ಇಪ್ಪತ್ತೆಂಟು ಮಂದಿಯ ವಿರೋಧ ಏನು ಮಾಡೋಕೆ ಸಾಧ್ಯ ಇಲ್ಲ. ಅದಕ್ಕೆ ಚಂದ್ರಬಾಬು ನಾಯ್ಡು ಸ್ಟೇಟ್ಮೆಂಟ್ ಕೊಟ್ಟಾರ, ಇದೇ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡಬೇಕು, ಪ್ರ ಪ್ರತಿಯೊಬ್ಬ ಹಜ್ ಯಾತ್ರಿಗೆ ಒಂದು ಲಕ್ಷ ರೂಪಾಯಿ ಸಬ್ಸಿಡಿ ಕೊಡಬೇಕು. ಕೊಡ್ಲಿಲ್ಲ ಅಂದ್ರೆ ಪ್ರಧಾನಮಂತ್ರಿ ಕುರ್ಚಿ ಉಲಟ್ ಪಲಟ್. ಎರಡನೆಯ ಒಂದು ಪ್ರಣಾಳಿಕೆ ಈಗಾಗಲೇ ಬಿಟ್ಟಾರ ಅವರು. ಚಂದ್ರಬಾಬು ನಾಯ್ಡು ಅವರು ಸ್ವತಃ ಹೇಳಿದಾರ, ಇದೇ ಆಂಧ್ರ ಪ್ರದೇಶದಲ್ಲಿ ನನ್ನ ಕ ಸರ್ಕಾರ ಬರಬೇಕಾದ್ರೆ ಮತ್ತು ಇಷ್ಟು ಎಂ ಪಿ ಸೀಟ್ ಬರಬೇಕಾದ್ರೆ ಎಂಬತ್ತು ಪರ್ಸೆಂಟ್ ಮುಸಲ್ಮಾನರು ನಮಗೆ ಓಟ್ ಹಾಕಿದಾರ, ಅವರನ್ನು ಮರೀಲಿಕ್ಕೆ ಸಾಧ್ಯವಿಲ್ಲ ಮಿಸ್ಟರ್ ಮೋದಿ. ನೀವು ಸ್ವತಃ ಇವತ್ತು ಹಜ್ ಯಾತ್ರಾತ್ರಿಗಳಿಗೆ ಮೊದಲಿನ ಸಿಸ್ಟಮ್ ಏನಿತ್ತು ಅದನ್ನು ಮಾಡಬೇಕು, ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡಬೇಕು, ರಾಜಕೀಯವಾಗಿ ಆರ್ಥಿಕವಾಗಿ ಮುಸಲ್ಮಾನರ ಶಿಕ್ಷಣ ಕೇಂದ್ರಗಳಿಗೆ ಹೆಚ್ಚಿನ ಒತ್ತು ಕೊಡಬೇಕು ಅಂತ ಹೇಳಿದಾರ. ಅದೇ ಚಂದ್ರಬಾಬು ನಾಯ್ಡು ಪ್ರಧಾನಮಂತ್ರಿ ಆಗಬೇಕಾಗಿತ್ತು ಅನ್ನೋದೇ ನಮ್ಮ ಖಡಕ್ ಜವಾರಿ ಕಾಕನ ವಿಷಯ. ಇನ್ನು ಮೂರನೇದು ಒಂದು ಹೇಳ್ಯಾರ ಕೇಳ್ರಿ, ಇದು ಬಹಳ ಕೂಲಂಕುಷವಾಗಿ ಕೇಳ್ರಿ. ಒಬ್ಬ ಜನನಾಯಕ ಹೆಂಗಿರ್ತಾನ ಭಾರತ ದೇಶದಾಗ? ಭಾರತ ದೇಶದ ಒಂದು ನೂರ ನಲವತ್ತು ಕೋಟಿಯಲ್ಲಿ ಎಂಬತ್ತು ಕೋಟಿ ಜನ ಇವತ್ತು ದುಡಿದು ತಂದು ತಮ್ಮ ಒಲೆ ಹೊತ್ತಿಸಿಕೊಂಡು ಆಹಾರ ತಿನ್ನುವಂಥ ಕೂಲಿಕಾರ ಜನರ ಬಗ್ಗೆ ಏನು ಹೇಳ್ಯಾರ ಗೊತ್ತೈತೇನ್ರಿ ಚಂದ್ರಬಾಬು ನಾಯ್ಡು? ಈ ಎನ್ ಡಿ ಎ ಸರ್ಕಾರ ಮಾಡಬೇಕಾದ್ರೆ ಇವತ್ತು ಚಂದ್ರಬಾಬು ನಾಯ್ಡು ಪ್ಲೇಂತ್, ನಿತೀಶ್ ಕುಮಾರ್ ಪ್ಲೇಂತ್, ಇವು ಎರಡು ಪ್ಲೇಂತ್ ಸರ್ದು ಅಂದ್ರೆ ಡಮಾರ್ ಅಂತೇಳಿ ಗುಹೆದಾಗ ಹೋಗಿ ಬೀಳ್ತೀರಿ, ಭೂಮಿ ಮುಚ್ಚಿ ಬಿಡ್ತೈತಿ ನಿಮಗೆ. ಅಂಥ ಪರಿಸ್ಥಿತಿದಾಗ ನೀವು ಅದಿರಿ, ಮುಳ್ಳಿನ ಹಾಸಿಗೆ ಮೇಲೆ ಹೊಂಟೇರಿ. ಮೂರನೆಯ ಪ್ರಶ್ನೆ ಏನು?
ಏನು ಬ್ಯಾಳಿ ಕಾಳದವ್ರಲ್ಲ, ದವಸ ಧಾನ್ಯ ದೈನಂದಿನವಾಗಿ ಏನು ತಿಂತಾ ಇದ್ದಾರೆ ಜನ ಬಡವರು. ಆಹಾರ ಧಾನ್ಯದ ಬೆಲೆಗಳು ಗಣನೀಯವಾಗಿ ಏನೇ ಏರ್ಯಾವ, ಗ್ಯಾಸ್ ಸಿಲಿಂಡರ್ ಹಿಡ್ಕೊಂಡು, ಪೆಟ್ರೋಲ್ ಡೀಸೆಲ್ ಹಿಡ್ಕೊಂಡು ಎಲ್ಲವೂ ಮೊದಲಿನ ರೀತಿಯಲ್ಲಿ ಬರಬೇಕು. ಏನೇನೋ ದುಬಾರಿ G S T G S T ಹಾಕಿ ಜನರ ಸುಲಿಗೆಗಳನ್ನು ಮಾಡತ್ತೀರಿ, ಅದನ್ನು ಎಲ್ಲ ಕಡಿಮೆ ಮಾಡಬೇಕು. ಇವತ್ತು ದೈನಂದಿನವಾಗಿ ತಿನ್ನುವ ಆಹಾರ ಪದ ಏನಿದಾವ ರೇಟ್ಗಳು ಫಿಫ್ಟಿ ಪರ್ಸೆಂಟ್ ಇಳಿಬೇಕು. ಹಾಗಾದರೆ ನಿನಗೆ ಬೆಂಬಲ ಮಿಸ್ಟರ್ ಮೋದಿ ಅಂತಾರ ಚಂದ್ರಬಾಬು ನಾಯ್ಡು. ಭಾರತ ದೇಶದ ಜನತೆ ಎಂಬತ್ತು ಕೋಟಿ ಜನತೆ ಇವತ್ತು ಇಲ್ಲಿ ಬಡವರು, ಕೂಲಿಕಾರರು ದೈನಂದಿನವಾಗಿ ತಂದು ಇವತ್ತು ಜೀವನ ನಡೆಸುವವರು. ಅವರಿಗೆ ಔಷಧೋಪಚಾರಕ್ಕೆ ದುಡ್ಡಿಲ್ಲ, ಶಿಕ್ಷಣ ಕಲಿಸಲಿಕ್ಕೆ ಅವರ ಮಕ್ಕಳಿಗೆ ಶಾಲೆಗೆ ಕಳಿಸುವಂಥ ಶಕ್ತಿ ಇಲ್ಲ. ಅಂಥ ಮಕ್ಕಳು ಮತ್ತು ಅಂಥ ಕುಟುಂಬಗಳ ಬಗ್ಗೆ ವಿಶೇಷ ಕಾಳಜಿ ಮಾಡಿದಂಥ ಚಂದ್ರಬಾಬು ನಾಯ್ಡು ನೇರವಾಗಿ ಮೋದಿ ಅವರ ಎನ್ ಡಿ ಎ ಮೀಟಿಂಗ್ದಲ್ಲಿ ಹೇಳ್ತಾರ, ಬೆಲೆಗಳ ಕಂಟ್ರೋಲ್ ಮಾತ್ರ ಮಾಡುವಂಥ ಶಕ್ತಿಯ ಖಾತೆ ನಮಗೆ ಕೊಡಬೇಕು. ನಿತೀಶ್ ಕುಮಾರು ಸಹಿತ ಅನೇಕ ಅನುಬಾಂಬುಗಳನ್ನ ಹಾಕುವಂಥ ಪ್ರಣಾಳಿಕೆ ತೆಗೆದುಕೊಂಡು ಬಂದಾರ. ಇನ್ನು ಇಪ್ಪತ್ತೆಂಟು ಮಾವುಗಳ ಜೊತೆ ಹೆಂಗೆ ಮಾಡವ್ರ? ಏನು ಗಾಂಭೀರ್ಯತೆ ಇತ್ತು ನಿಮ್ಮದು, ಏನು ಹೇಳಿಕೆಗಳು ಇದ್ದು ನಿಮ್ಮ, ಏನು ನಿಮಗೆ ಎಲ್ಲಿ ಹೋದಲ್ಲಿ ಕೇವಲ ಹಿಂದೂ ಮುಸ್ಲಿಂ ಮಂದಿರ್ ಮಸ್ಜಿದ್ ಬಿಟ್ರೆ ಹತ್ತು ವರ್ಷದಲ್ಲಿ ಸರ್ವನಾಶ ಮಾಡಿದಿರಿ. ಅಭಿವೃದ್ಧಿ ಅಂತೂ ಕುಂಠಿತ, ದುಡ್ಡಂತೂ ಜನರಿಗೆ ಸಿಗಲಾರ್ದಂಗೆ ಮಾಡಿದಿರಿ. ಕಿಲೋಮೀಟರ್ ಗಂಟ್ಲೆ ನಂಬರ್ ಹಚ್ಚಿದ್ರು ಪಾಪ ನೋಟುಬಂದಿ ಮಾಡಿ ಅಂತ ಪ್ರಹಾರ ಮಾಡಿದಿರಿ. ಕೊರೋನಾದಾಗ ಸತ್ಯಾನಾಶ ಮಾಡಿದಿರಿ. ಆದರೆ ಇವತ್ತು ದೇವರು ಆ ಎಂಬತ್ತು ಕೋಟಿ ಜನರ ಕಣ್ಣೀರಿನ ಕೋಡಿ ಪ್ರಾರ್ಥನೆ ಮುಖಾಂತರ ಇವರಿಬ್ಬರನ್ನ ಕಳಿಸ್ಯಾನ. ಆದ್ರೆ ಮುಂದಿನ ಭವಿಷ್ಯತನ ಕೇಳ್ರಿ, ಇದು ಒಂದ ವರ್ಷ ರೀ ಎನ್ ಡಿ ಎ, ಒಂದ ವರ್ಷನಾಗ ಬಡ್ದಾಡ್ತಾರ ಹೊಡೆದಾಡ್ತಾರ. ಇನ್ನು ಇನ್ನು ಏನಾದರೂ ಅವ್ರು ಕಾಕೋತ ಕೂತಾರೋ ಸರ್ಕಾರ ನಡೆಸ್ತಾರೋ, ಏನು ಲೋಕಸಭಾ ವಿಸರ್ಜನೆ ಮಾಡಿ ಮತ್ತೆ ಚುನಾವಣೆಗೆ ಹೋಗ್ತಾರೋ, ಕಡಕ್ ಜವಾರಿ ಕಾಕನ ಭವಿಷ್ಯ ಮೊದಲ ಭಾಳ ಕೆಟ್ಟಿರ್ತೈತಿ. ಕಾಲ ಜ್ಞಾನದ ಭವಿಷ್ಯ ಅವ ಹೆಂಗೆ ಹೇಳ್ತಾನ ಹಂಗೆ ಹೇಳ್ಕೊತ ಆಗೋದಲ್ಲ, ಆಗತೈತಿ ಅನ್ನೋ ಭವಿಷ್ಯ ಹೇಳ್ತಾನ. ಅದರ ಸಲುವಾಗಿ ನೀವು ನಂಬರ್ ಒನ್ ನ್ಯೂಸ್ ಜವಾರಿ ಕಾಕನ ಚಾನಲ್ ಭಾಳ ಪಸಂದ್ ಮಾಡ್ತೀರಿ, ಪ್ರೀತಿ ಮಾಡ್ತೀರಿ. ಹಂಗಾದ್ರೆ ಮೋದಿ ಭರವಸೆಗಳು ಏನೂ ಉಳಿಯಂಗಿಲ್ಲ. ಮೋದಿ ತನ್ನ ಸ್ವಂತ ನಿರ್ಧಾರ ತೆಗೆದುಕೊಳ್ಳಲಾರದಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಮೋದಿ ಏನೋ ಹೇಳಿದರು ಇಪ್ಪತ್ತೆಂಟು ಮಾವುಗಳ ಸಹಿ ತಗೋಬೇಕು. ಹಂಗಾದ್ರೆ ಇಪ್ಪತ್ತೆಂಟು ಮಾವುಗಳು ಈಗ ಭಾಳ ಪ್ರಭಾವಿ ಅಲ್ರಿ. ಎರಡು ನೂರ ನಲವತ್ತು ಸೀಟ್ ಬಂದ್ರೂ ಏನು ಉಪಯೋಗ ಇಲ್ಲ, ಮೂಲ್ಯ ಕೊಂಡ್ಬೇಕು. ಇಪ್ಪತ್ತೆಂಟು ಮಾವುಗಳು ಮಾತು ಕೇಳಬೇಕು. ಇನ್ನು ಆ ಮಾವುಗಳು ಭಾಳ ಸ್ಟ್ರಾಂಗ್ ಅದಾರ, ತತ್ವಜ್ಞಾನಿಗಳು ಅದಾರ, ಶಿಕ್ಷಣ ತಜ್ಞರದಾರ, ಆರ್ಥಿಕ ತಜ್ಞರದಾರ. ಅವ್ರ ಮುಂದೆ ಆಟ ಇನ್ನು ನಡೆಯಂಗಿಲ್ಲ. ಅಯ್ಯೋ ಮೈನೋ ಏನಾಯ್ತು ಇನ್ನನ್ರಿ ಗೊತ್ತಾಗ್ತೈತಿ. ಇನ್ನು ಮಾರಿ ಹಬ್ಬ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ, ಈ ಗಾದೆ ಮಾತುಗಳು ಬರ್ತಾವ. ಅದರ ಸಲುವಾಗಿ ಅಧಿಕಾರ ಕೊಟ್ಟಾಗ ಜನರ ಸುಖ ದುಃಖ ವಿಚಾರ ಮಾಡಿ ಅವರಿಗೊಂದು ಸ್ವಾವಲಂಬನ ಬದುಕು ಬದುಕಿಸಬೇಕು. ಅವರಿಗೆ ಇಲ್ಲ ಸಲ್ಲದ ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ಚಿ ಕೆಲಸ ಮಾಡಬಾರ್ದು. ಚಂದ್ರಬಾಬು ನಾಯ್ಡು ಹೇಳಿದಾರ, ಎಲ್ಲರೂ, ಎಲ್ಲ ಸರ್ವ ಧರ್ಮದವರು ಇವತ್ತು ಶಾಂತತೆಯಿಂದ ಒಳ್ಳೆಯ ಸರ್ಕಾರ ಮಾಡೋಣ, ಎಲ್ಲ ಜಾತಿಯವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತೇನೆ ಅಂತೆ. ಅದರ ಸಲುವಾಗಿ ಈ ಸಾರಿ ಇಪ್ಪತ್ತೈದು ಮುಸಲ್ಮಾನರು ಎಂ ಪಿಗಳಾಗ್ಯಾರ್ರಿ. ಅದು ಒಂದಿನ್ನು ಗುಡುಗತಾರ. ಇನ್ನು ಏನೇನು ಬದಲಾವಣೆಗಳು ಆಗ್ತಾವ? ಇನ್ನು ಮಂದಿರ ಮಸ್ಜಿದ್ ಅಂಧಭಕ್ತರ ಕಾಟ, ಎಲ್ಲಿ ನೋಡಿದಲ್ಲಿ ಇವರ ಡೊಂಬರಾಟ ಇತ್ತು, ಎಲ್ಲಿ ನೋಡಿದಲ್ಲಿ ಇವರ ಬೆಂಕಿ ಮಾತುಗಳು ಇದ್ದವು. ಅವಕ್ಕೆಲ್ಲ ಬಾಯಿಗಳಿಗೆ ಈಗ ಕೀಲಿ ಹಾಕೋ ಸಲುವಾಗಿ ಚಂದ್ರಬಾಬು ನಾಯ್ಡು ಒಳ್ಳೆ ಅಸ್ತ್ರ ತೊಗೊಂಡ್ಬಂದಾನ. ಹಂಗಾದ್ರೆ ನಂಬರ್ ಒನ್ News kannada ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ. ಒಳ್ಳೆಯ ಸುದ್ದಿಗಳಿಗಾಗಿ, ಸತ್ಯ ಸುದ್ದಿಗಳಿಗಾಗಿ, ಮಾರಾಟವಾಗಲಾರದ ಪತ್ರಕರ್ತ ಅಂತ ತಿಳ್ಕೊಂಡು ನೀವೇನು ಬೆನ್ನು ಚಪ್ಪರ್ಸಾಕತ್ತೀರಿ? ಅದೇ ನನಗೆ ಶ್ರೀರಕ್ಷೆ. ಲೈಕ್ ಮತ್ತು ಶೇರ್ ಮಾಡಿರಿ. ಮತ್ತೊಂದು ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.